ಹ್ಮ್ ಯಾರು ನನ್ನ ಅರ್ಥನೇ ಮಾಡ್ಕೊಳಲ್ಲ. ಅಮ್ಮ, ಈ ಮದುವೆ ನಂಗೆ ಇಷ್ಟ ಇಲ್ಲ ಕಣೆ ಅಂತಂದ್ರೆ ನಮ್ಮ ಅಮ್ಮನೂ ಬಿಡ್ತಿಲ್ಲ. ನೀನು ಅವನ್ನೇ ಮದುವೆ ಆಗಬೇಕು, ನೀನು ಅವನ್ನೇ ಮದುವೆ ಆಗಬೇಕು, ಮನೆ ಕಡೆ ಚೆನ್ನಾಗಿದ್ರೆ ಚೆನ್ನಾಗಿರುತ್ತೆ ನಾನು ಒತ್ತಾಯ ಮಾಡ್ತೈತೆ. ನಂಗಂತೂ ಈ ಮದುವೆ ಇಷ್ಟನೇ ಇಲ್ಲ. ನಾನು ನನ್ನ ರವಿ ಬಿಟ್ಬಿಟ್ಟು ಇವ್ರನ್ನ ಹೆಂಗೆ ಮದುವೆ ಆಗಲಿ? ಇನ್ನು ಈ ಕಡೆನೋ ಈ ಅತ್ತೆನೋ ಈ ಮಾವನು ಬೇರೆ ಬಂದು ಕುಕ್ಕರ್ಸ್ಕೊಂಡವ್ರೆ, ಈ ಅತ್ತಿಗೆ ಬೇರೆ ಕರ್ಸವಳೆ ಅವ್ರನ್ನ. ನಮ್ಮ ಭದ್ರಣ್ಣವ್ರನ್ನ ನೀನು ಮದುವೆ ಆಗಬೇಕು, ನೀನು ನನ್ನ ಮಗನ್ನೇ ಮದುವೆ ಆಗ್ಬೇಕಂದ್ರೆ ಇವ್ರು ಬೇರೆ ಬಂದವ್ರೆ. ನನ್ನ ನೀನು ಆಟದ ಗೊಂಬೆ ಮಾಡ್ಕೊಂಡಿದ್ದೀರಾ ಎಲ್ಲರೂ ಸೇರ್ಕೊಂಡು. ನನ್ನ ಅವ್ರನ್ನೇ ಮದುವೆ ಆಗು, ಇವ್ರನ್ನೇ ಮದುವೆ ಆಗು ಅಂತ ನನ್ನ ನನ್ನೊಬ್ಬರನ್ನು ಅಭಿಪ್ರಾಯನೇ ನನ್ನ ಅಭಿಪ್ರಾಯನೇ ಯಾರೂ ಕೇಳ್ತಿಲ್ಲ. ರವಿನ ಮನ್ಸಲ್ಲಿ ಇಟ್ಕೊಂಡು ಇವ್ರನ್ನ ಯಾರನ್ನೂ ಮದುವೆ ಆಗಕ್ಕೆ ನನ್ನ ಮನ್ಸು ಒಪ್ಪದೇ ಇಲ್ಲ. ಇನ್ನು ಇವನ್ಗ ಬಾರ ನಾವೆಲ್ಲರೂ ಹೋಗ್ಬಿಟ್ಟು ಮದುವೆ ಆಗೋಣ ಅಂದರೆ, ಇನ್ನು ನನ್ನ ತಂಗಿ ಮದುವೆ ಆಗಿಲ್ಲ, ಇನ್ನು ಮನೆ ಕಡೆ ಅದಿದೆ ಇದಿದೆ, ನಮ್ಮ ಅಕ್ಕ ಬಾಣಿತನಕ್ಕೆ ಬಂದಿದ್ದಾಳೆ, ಹಾಗೆ ಹಿಂಗೆ ಅಂತ ಏನೇನೋ ಕತೆಗಳು ಹೇಳ್ತಾನೆ. ನನಗಂತೂ ಸಾಕಾಗೋಗಿದೆ. ಸುಮ್ಮನೆ ಇದ್ದ ಇರ್ತಿದ್ದೆ, ಏನು ಇಷ್ಟಪಟ್ಬಿಟ್ಟು ನನಗಂತೂ ಈ ಕಡೆ ಸಾಯೋ ಪರಿಸ್ಥಿತಿ. ಈ ಕಡೆ ಹೇಳಕ್ಕಾಗದೆ, ಈ ಕಡೆ ಬೀಳಕ್ಕಾಗದೆ, ಈ ಕಡೆ ಬಾಳಕ್ಕಾಗದೆ, ನನಗಂತೂ ಇರೋಕ್ಕೆ ಆಗ್ತಿಲ್ಲ. ನಮ್ಮ ವಿಚಾರದ ಬಗ್ಗೆ ಅಮ್ಮಂಗೆ ಎಲ್ಲ ಡೌಟ್ ಬಂದಿದೆ ಅನ್ಸುತ್ತೆ. ಅದಕ್ಕೆ ಆ ಹುಡುಗ ಬಂದು ನೋಡ್ಕೊಂಡು ಹೋದಾಗಿದ್ದು ನನ್ನ ಮನೆಯಿಂದ ಹೊರಗೆ ಹೋಗೋಕ್ಕೆ ಬಿಡ್ತಿಲ್ಲ. ಹೇಗಾದ್ರೂ ಅವನನ್ನು ಮೀಟ್ ಮಾಡಿಬಿಟ್ಟು ನನ್ನ ಏನೇ ಪರಿಸ್ಥಿತಿ ಎಲ್ಲ ಹೇಳ್ಕೊಂಡು ಸುಮ್ಮನೆ ಹೋಗ್ಬಿಟ್ಟು ಮದುವೆ ಆಗ್ಬಿಡೋಣ ಅಂತಂದರೆ, ಇರು ಒಂದು ಫೋನ್ ಮಾಡ್ತೀನಿ ಎಲ್ಲಿದ್ದಾನೆ ಅಂತಂದು ಹೋಗ್ಬಿಟ್ಟು ಒಂದ್ಸರಿ ಮಾತಾಡ್ಕೊಂಡು ಬಂದ್ಬಿಡ್ತೀನಿ. ಆವಾಗಲೇ ನನ್ನ ಮನ್ಸಿಗೆ ಸಮಾಧಾನ.
ಹಲೋ, ಎಲ್ಲೇ ಡಾರ್ಲಿಂಗ್, ಏನು ಮಾಡ್ತಿದೀಯಾ?
ಹಾಂ, ಕುಂಟೆ ಬಿಲ್ಲೆ ಆಡ್ತಿದ್ದೀನಿ, ಬಾ ಇಬ್ಬರ ಜೊತೆಗೆ ಆಡೋಣ.
ಕುಂಟೆಬಿಲ್ಲೆ? ಏ ಪಾರಿ, ಕುಂಟೆಬಿಲ್ಲೆ ಆಟ ಟೈಮೆಲ್ಲ ಮುಗ್ದೋಯ್ತು ಕಣೇ.
ಮತ್ತೆ ಇನ್ನು ನಂದು ನನಗಾಗಿದ್ರೆ ನೀನು ತಮಾಷೆ ಮಾಡ್ಕೊಂಡು ಮಾತಾಡ್ತಿದೀಯಾ?
ಅಯ್ಯೋ ಪಾರಿ, ಅದಕ್ಕೆ ಹಂಗೆ ಹೇಳ್ತಿದೀಯಾ?
ಏನಿಲ್ಲ, ಇಲ್ಲಿ ಅಮ್ಮ ಗಂಟು ತೋರಿಸಿತ್ತಲ್ಲ, ನೀನು ಅವನ್ನೇ ಮದ್ವೆಗೂ ಅವನ್ನೇ ಮದ್ವೆಗೂ ಅಂತಂದು ನನ್ನ ಹೆಂಗೆ ಇದು ಮಾಡ್ತಿದ್ದಾಳೆ ಗೊತ್ತಾ? ಟಾರ್ಚರ್ ಇಕ್ತವಳೆ ನನಗೆ.
ನೋಡೋಣ ತಗ, ಇನ್ನು ಫಿಕ್ಸ್ ಮಾಡ್ಕೊಂಡು ಹೋಗೋರ್ ತಾನೆ, ಅವ್ರೇನು ಈಗಲೇ ಮದುವೆ ಮಾಡ್ಕೊಂತಾರ? ಇನ್ನೂ ಸ್ವಲ್ಪ ದಿನ ಟೈಮ್ ಸಿಗುತ್ತೆ ನಮಗೆ, ನೋಡೋಣಂತೆ ತಗ.
ಬರೀ ಹಿಂಗೆ ಹೇಳ್ಬಿಡು, ನೋಡೋಣಂತೆ ತಗ ನೋಡೋಣಂತೆ ತಗ, ಹಿಂಗೆ ನೋಡೋಣಂತೆ ತಗ ಅಂತ ನಂದು ಒಂದು ಒಂದು ಕಡೆ ನಾನು ಯಾವನಾರ ಕಟ್ಕೊಂಡು ಹೋಗ್ತಾನೆ, ನಿನಗೆ ಆವಾಗಲೇ ಸಮಾಧಾನ. ನಿನಗೆ ನನಗೆ ಅನ್ಸುತ್ತೆ ಒಂದೊಂದ್ಸರಿ ನೀನೇ ಬೇಡ ಅಂತ ಅನ್ಕೊಂಡು ಇದು ಮಾಡ್ತಿದೀಯಾ, ನೆಗ್ಲೆಕ್ಟ್ ಮಾಡ್ತಿದೀಯಾ ಅಂತಂದು.
ಅಯ್ಯೋ ಪಾರಿ, ನಾನು ಯಾಕೆ ನೆಗ್ಲೆಕ್ಟ್ ಮಾಡೋಣ? ನನಗೂ ನಿನಗೆ ನಿನಗೆ ಎಷ್ಟು ಆಸೆ ಇದೆ, ನನಗೂ ಅದಕ್ಕಿಂತ ಎರಡರಷ್ಟು ಆಸೆ ಇದೆ. ನಿನ್ನೆ ಮದುವೆ ಆಗ್ಬೇಕು, ನಾವು ಚೆನ್ನಾಗಿರ್ಬೇಕು ಅಂತಂದೇಳಿ. ಆ ಏನೇ ಹಿಂಗೆ ಮಾತಾಡ್ತಿದೀಯಾ?
ಮತ್ತೆ ಇನ್ನೇನು ಹೇಳ್ಬೇಕು? ಆ ಇಲ್ಲಿ ನೋಡಿದ್ರೆ ನಮ್ಮ ಅತ್ತಿಗೆ ಅಣ್ಣ ಇದ್ದಾನೆ ಭದ್ರಣ್ಣ ಅಂತಂದೇಳಿ, ಅವನನ್ನ ಮದುವೆ ಆಗು ಅಂತಂದೇಳಿ ನಮ್ಮ ಅತ್ತೆ ನಮ್ಮ ಮಾವನು ಮನೆಗೆ ಬಂದಿದ್ದಾರೆ.
ಹೌದಾ?
ಹ್ಞೂ, ಮತ್ತೆ ನಾನು ಯಾ ಕಡೆಗೆ ಅಂತ ಏಕಕ್ಕೆ ಹೋಗೋಣ? ನಿನ್ನ ಕಡೆಗಂತ ಏಗ್ಲ ಬಿಡಪ್ಪ, ಏನೋ ಒಂದರೆ ತಡ್ಕೋಬೋದು ಬಿಡಪ್ಪ, ಅವನೇನೋ ಬಂದಿದ್ದಾನ ಕಣ್ಣು ನೋಡ್ಕೊಂಡು ಹೋಗಿದ್ದಾನೆ ಬಿಡು, ಏನೋ ಒಂದು ರೀಸನ್ ಹೇಳ್ಬಿಟ್ಟು ಅವನದನ್ನ ನಿಲ್ಸೋಣ ಅಂತಂದ್ರೆ ಈ ಕಡೆ ಇವರು ಬಂದಿದ್ದಾರೆ. ನಾನು ಯಾರ್ಯಾರ ಕಡೆ ಅಂತ ಹೇಳಿ ನಾನು?
ಈಗ ಸಮಾಧಾನ ಮಾಡ್ಕ, ಆ ನೋಡೋಣಂತೆ ಮುಂದೆ.
ನೋಡೋಣಂತೆ ಮುಂದೆ ನೋಡೋಣಂತೆ ಮುಂದೆ ಅಂದ್ಕೊಂಡು ಇದ್ಬಿಡು. ಆ ನಾನು ಅದನ್ನ ಕೆರಣ ಬಾವಿನ ನೋಡ್ಕೊಂತೀನಿ, ಅವಾಗ ತಣ್ಣಗೆ ಹಾಲು ಕುಡಿದ್ಬಿಟ್ಟಿದೀವಂತೆ.
ಪಾರಿ, ನೀನು ಹಂಗೆಲ್ಲ ಮಾತಾಡಿದ್ರೆ ನನಗೆ ನೋಡು, ನನಗೆ ಅಳು ಬರುತ್ತೆ ಅಷ್ಟೇ.
ಮತ್ತೆ ಏನು ಮಾಡಲಿ, ನನ್ನ ಪರಿಸ್ಥಿತಿ ಹಂಗೆ ಇರೋದೀಗ. ನಾನು ನಿನ್ನನ್ನು ಮದುವೆ ಆಗಿದ್ರೆ ನಾನು ಕೆರೆನ ಬಾವಿನ ನೋಡ್ಕೊಂತೀನಿ ಅಷ್ಟೇ, ನಾನು ಬೇರೆ ಯಾರನ್ನೂ ಮದುವೆ ಆಗಲ್ಲ.
ಹೆಂಗೋ ನೋಡೋಣ ಇರೇ, ಒಂದು ಸ್ವಲ್ಪ ದಿನ ಟೈಮ್ ತಗೋ.
ಏ, ಏನು ಸ್ವಲ್ಪ ದಿನ ಸ್ವಲ್ಪ ದಿನ ಎಷ್ಟು ದಿನನೋ ಎಷ್ಟು ದಿನ ಬೇಕೋ ನಿಂಗೆ ಟೈಮು?
ಕಿರಚ್ಬೇಡ ಕಣೆ, ನನ್ನ ಪರಿಸ್ಥಿತಿನ ಸ್ವಲ್ಪ ಅರ್ಥ ಮಾಡ್ಕೋ. ನನಗೂ ಇನ್ನೊಬ್ಳು ತಂಗಿ ಇದ್ದಾಳೆ, ನಾನು ಹೆಂಗೆ ಅವಳನ್ನ ಇಟ್ಕೊಂಡು ನನ್ನ ಮದುವೆ ಮಾಡ್ರಿ ಅಂತಂದೇಳಿ ನಾನು ಹೆಂಗೆ ನಮ್ಮ ಅಪ್ಪ ಅಮ್ಮನ ಹೋಗ್ಬಿಟ್ಟು ಕೇಳೋಕ್ಕಾಗುತ್ತೆ? ಅಥವಾ ನಾವು ಹೆಂಗೆ ಓಡೋಗಿ ಮದುವೆ ಆದರೆ ಅವಳನ್ನ ಮದುವೆ ಆಗಲ್ಲ, ಯಾರನ್ನ ಬರಬೇಕಲ್ಲ.
ಬರೀ ಅಕ್ಕ ತಂಗಿ ಅಪ್ಪ ಅಮ್ಮ ಬರೀ ಇದನ್ನೇ ಹೇಳ್ಕೊಂಡಿದ್ಬಿಡು. ನನ್ನ ಬಗ್ಗೆ ನಿನಗೆ ಕಿಂಚಿತ್ತು ಯೋಚನೆ ಇಲ್ಲ ನಿನಗೆ?
ಏ ಹಂಗಲ್ಲ ಕಣೆ ಪಾರಿ ಅದು.
ಈಗ ಅದೆಲ್ಲ ನಂಗೆ ಗೊತ್ತಿಲ್ಲ. ನಾನು ನಿಂಗೆ ಇನ್ನೊಂದು ವಾರ ಟೈಮ್ ಕೊಡ್ತೀನಿ, ನಿಮ್ಮ ಮನೇಲಿ ಮಾತಾಡಿ ಅದೇನು ಒಪ್ಪಿಸ್ತೇ ಬಿಡ್ತೇ ನಂಗೆ ಗೊತ್ತಿದೆ. ನಿಮ್ಮ ಅಪ್ಪ ಅಮ್ಮ ಬಂದ್ಬಿಟ್ಟು ನನ್ನ ಮನೇಲಿ ಕೇಳ್ಬೇಕಷ್ಟೇ.
ಅಪ್ಪ ಅಮ್ಮನ? ಏ ಅವರು ಎಲ್ಲೇ ಬರ್ತಾರೆ?
ಬರಲ್ಲ ಬರಲ್ಲ ಅಂದ್ಕೊಂಡು ಹಂಗೆ ಇರ್ತೀಯಾ?
ನೋಡ್ತೀನಿ ಕಣೆ, ಹೋಗ್ಬಿಟ್ಟು ಮಾತಾಡ್ತೀನಿ. ಸ್ವಲ್ಪ ಒಳ್ಳೆ ಸಮಯ ಬರಲಿ ಇರು, ಅವರು ಒಳ್ಳೆ ಮೂಡಲ್ಲಿದ್ದ ಹೋಗ್ಬಿಟ್ಟು ಮಾತಾಡ್ತೀನಿ.
ಅದೇನು ಮಾಡ್ತೀಯ ನೋಡು, ನಾನು ಬದುಕೋದು ಬಿಡೋದು ಎಲ್ಲ ನಿನ್ನ ಕೈಲೇ ಇದೆ.
ಪ್ಲೀಸ್ ಕಣೆ ಪಾರಿ, ಹಂಗೆಲ್ಲ ಮಾತಾಡಬೇಡ. ನನ್ನ ಪರಿಸ್ಥಿತಿ ನೋಡು ಹೆಂಗಿದೆ ಅಂತಂದು.
ಏ ನಿನ್ನ ಪರಿಸ್ಥಿತಿಗೆ ಏನಾಗಿದೆ? ಏನು ಮಣ್ಣಾಗಿದೆ ನಿನ್ನ ಪರಿಸ್ಥಿತಿಗೆ? ಇನ್ನು ನನ್ನ ನೋಡು, ಒಳ್ಳೆ ಕತ್ರಿಲಿ ಅಡಿಕೆ ಇಟ್ಟಿರ್ತಾರಲ್ಲ ಹಂಗಾಗಿ ಹೋಗಿದೆ ನನ್ನ ಪರಿಸ್ಥಿತಿ.
ಸರಿ ಕಣೆ, ಆಯ್ತು ತಗ, ನೋಡ್ತೀನಿ, ಮಾತಾಡ್ತೀನಿ ಅಪ್ಪ ಅಮ್ಮನ ಹತ್ರ.
ಹ್ಞೂ ಸರಿ ಮಾತಾಡು.
ಈಗ ಯೋಚನೆ ಮಾಡ್ಕೊಂಡು ಯೋಚನೆ ಮಾಡ್ಕೊಂಡು ಕೊರ್ಗಿ ಕೊರ್ಗಿ ಇದಾಗಬೇಡ ನೀನು, ಸ್ವಲ್ಪ ನಗ್ನಗ್ತಾ ಇರು. ನಾನು ಇದೀನಿ ತಾನೇ ನಿನ್ನ ಜೊತೆಗೆ.
ಹ್ಞೂ ಮನೇಲಿ ಹಿಂಗೆ ನಡೀತಾ ಇದೆ, ನಗ್ನಗ್ತಾ ನಗ್ನಗ್ತಾ ಓಡಾಡ್ಕೊಂಡಿರ್ತೀನಿ ನಾನು. ಏನು ಮಾತಾಡ್ತಿದೀಯ?
ಈಗ ನಾನು ಇದೀನಿ ತಾನೇ, ಬಿಡು ಹೋಗ್ಲಿ. ಈಗ ಒಂದ್ಸರಿ ನಗು ನೋಡೋಣ, ಹೆಂಗ್ ನಗ್ತೀಯ?
ಹ್ಞೂ ಇದಕ್ಕೇನು ಕಮ್ಮಿ ಇಲ್ಲ ನೀನು, ಇಂಥ ಮಾತ್ರ ಮಾತಾಡಕ್ಕೆ ಚೆನ್ನಾಗಿದೀಯ.
ಅಯ್ಯೋ ಹೌದಪ್ಪ, ನಮ್ಮ ಪಾರಿ ಯಾವಾಗಲೂ ನಗ್ನಗ್ತಾ ಇರಬೇಕು. ಹಿಂಗೆ ಅಳು ಮುಂಜಿ ಥರ ಇದ್ದರೆ ಯಾರಿಗೆ ಇಷ್ಟ ಆಗುತ್ತೆ?
ಅಪ್ಪ ನೀನು ಇವಾಗ ಇಷ್ಟೇ ಹೇಳ್ದಲ್ಲ, ಎಷ್ಟೋ ನಂಗೆ ಧೈರ್ಯ ಬಂದಂಗೆ ಆಯ್ತು ಗೊತ್ತಾ? ಬೆಳಗ್ಗಿಂದ ಮನೇಲೆಲ್ಲ ಆಗ್ತಿರೋ ಬೆಳಗ್ಗೆ ನೋಡಿ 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 ನನಗಂತೂ ಭಯನೇ ಆಗ್ಬಿಟ್ಟಿತ್ತು, ಎಲ್ಲಿ ಯಾರಿಗಾರು ತಗೊಂಡು ನನ್ನ ಮದುವೆ ಮಾಡ್ಬಿಡ್ತಾರೋ ಅಂತ. ನಿಂಗೆ ಜಾಸ್ತಿ ದಿನ ಟೈಮ್ ಇಲ್ಲ ನೋಡು ರವಿ, ಬೇಗನೆ ಬಂದ್ಬಿಟ್ಟು ಅದೇನು ನೀನು ನಿರ್ಧಾರ ತಗೊಂತೀಯ ತಗೋಬೇಕು ನೋಡು.
ಹ್ಞೂ ಕಣೇ, ಆಯಿತು.
ಪಾರಿ, ಏ ಪಾರಿ, ಎಲ್ಲೇ ಇದೀಯಾ? ಅವಾಗಿಂದ ಕಾಣಿಸ್ತಾನೆ ಇಲ್ವಲ್ಲೇ? ಅಯ್ಯಯ್ಯೋ ರವಿ, ನಮ್ಮ ಅತ್ತಿಗೆ ಬರ್ತಿರಂಗಿದ್ದಾರೆ, ನಾನು ಆಮೇಲೆ ಫೋನ್ ಮಾಡ್ತೀನಿ. ನಾನು ಫೋನಲ್ಲಿ ಮಾತಾಡ್ತೀನಿ ಗೊತ್ತಾದ್ರೆ ಆ ಅಮ್ಮ ಅಷ್ಟೇ ಎಲ್ಲರಿಗೂ ತಗೊಂಡೊಬ್ರು ಪಿಂಟ್ಲಿಟ್ಬಿಡ್ತಾಳೆ. ಆಮೇಲೆ ಮಾಡ್ತೀನಿ ಇರು.
ಹ್ಞೂ ಸರ್ ಕಣೆ, ಆಯ್ತು ತಗ, ಆಮೇಲೆ ಮಾಡ.
ಹ್ಞೂ ಸರಿ ಸರಿ ಆಯ್ತು ಆಯ್ತು, ಇರ್ತೀನಿ ಇರ್ತೀನಿ. ಪಾರಿ, ಮನೇಲಿ ಹುಡುಕಿದಲ್ಲ ನಿನ್ನ, ಇಲ್ಲೇನೆ ಮಾಡ್ತಿದ್ಯಾ? ಏ ಏನಿಲ್ಲ ಅದಕ್ಕೆ, ಆ ಇಲ್ಲ ಎತ್ಲ ಕಡೆ ಕೂತಿದ್ದೆ ಸುಮ್ಮನೆ. ಅದೇ ಒಳಗೆ ಅಷ್ಟು ಕೆಲಸ ಇದ್ರು ಯಾಕೆ ಇಲ್ಲಿ ಬಂದು ಕುತ್ಕೊಂಡಿದ್ಯಾ ಅಂತ ಯಾಕಾಗ್ಲೂ ಮಾತಾಡ್ತಿರಂಗಿತ್ತು. ನಾನಾ ನಾನು ಯಾರ ಹತ್ರ ಮಾತಾಡ್ಲತ್ತೆ? ಯಾಕೆ ಪಾರಿ ಅಷ್ಟೊಂದು ತಡವರಿಸ್ತಾ ಇದೀಯಾ? ಏ ಏನಿಲ್ಲ ಅದಕ್ಕೆ. ಯಾಕಮ್ಮ ನೀನ್ ನೋಡಿದ್ರೆ ಯಾಕೋ ತಡವರ್ಸ್ಕೊಂಡು ಏನೋ ಮುಚ್ಚಿಟ್ಟು ಮಾತಾಡ್ತಿದ್ಯಾ ಅನ್ನಿಸ್ತೈತೆ. ಏ ಹಂಗೇನಿಲ್ಲ ಅದಕ್ಕೆ, ಇಲ್ಲಿ ಇವಳು ಕಾವ್ಯ ಬಂದಿದ್ಲು, ಅವಳೇನೋ ಮಾತಾಡಿಸ್ತಿದ್ಲು, ಅವಳ ಜೊತೆ ಮಾತಾಡ್ತಾ ಇದ್ದೆ. ಹೌದೇನು? ಮತ್ತೆ ಎಲ್ಲೋದ್ಲು ಕಾವ್ಯ, ಕಾಣ್ತಾನೆ ಇಲ್ಲ. ಇಲ್ಲ ಅದಕ್ಕೆ ಈಗ ಮಾತಾಡ್ಸಿ ಅವ್ರ ಮಂತೆಗೆ ಹೋದ್ಲು, ಅವರಮ್ಮ ಏನಪ್ಪ ಕರೀತು ಹೋದ್ಲು. ಹ್ಮ್ ಸರಿ ತಗ. ಅಪ್ಪ ಅಮ್ಮ ಬಂದಿದ್ದಾರೆ, ಒಂಚೂರು ಕಾಫಿ ನೀರು ತಿಂಡಿ ಏನಾದ್ರು ನೋಡೋಣ ಅಂತ ಏನಾದ್ರು ಬೇಡವಾ ನಿನಗೆ? ಆ ಬಂದ್ಬಿಟ್ಟು ಇದ್ಲ ಕಡೆ ಕೂತ್ಕೊಂಡಿದ್ಯಾ ಅವ್ರು ಬಂದ ತಕ್ಷಣನೇ. ನಮ್ಮ ಅಪ್ಪ ಅಮ್ಮನ್ ಕಂಡ್ರೆ ನಿನಗೂ ನೆಗ್ಲೆಟ್ ಏನು? ನಿಮ್ಮ ಅಮ್ಮಂಗಂತೂ ನೆಗ್ಲೆಟ್ ಬಿಡು, ನಮ್ಮಪ್ಪ ನಮ್ಮಮ್ಮ ಅಂದ್ರೆ ನಿನಗೂ ನೆಗ್ಲೆಟ್ ನಮ್ಮಪ್ಪ ಅಮ್ಮ ಅಂದ್ರೆ? ಏ ಹಂಗೇನಿಲ್ಲ ಅದಕ್ಕೆ. ಮತ್ತೆ ಎದ್ದು ಬಂದು ಅಡುಗೆ ಮಾಡ್ಬಾ, ಬೇಳೆ ಹಾಕಿ ಹೋಳಿಗೆ ಮಾಡ್ಬಾ. ಹ್ಮ್ ಸರಿ ಅದಕ್ಕೆ ಮಾಡ್ತೀನಿ. ಸರಿ ಹ್ಮ್ ಸರಿ ಅದಕ್ಕೆ, ಹ್ಮ್ ಸರಿ ಅದಕ್ಕೆ ಅಂತಾನೆ ಇದ್ಬಿಡ್ಬೇಡ, ಬಂದು ಮಾಡ್ಬಾ. ಅಲ್ಲಿನ ಬೆಳಗ್ಗೆದು ಅದು ಇದು ತಿಂಡಿ ತಿಂದಿರೋದೆಲ್ಲ ಪಾತ್ರೆಗಳು ಹಾಗೆ ಬಿದ್ದಿದೆ. ಆ ನಾನು ಅಪ್ಪ ಅಮ್ಮ ಜೊತೆ ಸ್ವಲ್ಪ ಮಾತಾಡ್ತಾ ಇರ್ತೀನಿ ಆರಾಮಾಗಿ. ಬಂದ್ಬಿಟ್ಟು ಅದೆಲ್ಲ ಪಾತ್ರೆ ತೊಳೆದ್ಬಿಟ್ಟು ಬೇಳೆ ಹಾಕ್ಬಿಟ್ಟು ಮಧ್ಯಾಹ್ನಕ್ಕೆ ಹೋಳಿಗೆ ಅಡುಗೆ ಮಾಡ್ಬಾ. ನಿಮ್ಮ ಅವ್ವನು ಆ ಹೊಲ್ದಕ್ಕೆ ಹೋಗಿ ದಿನ ಬಂದಿಲ್ಲ, ಎಂಥದ್ದು ಇಲ್ಲ. ಅಲ್ಲ ಅದಕ್ಕೆ ಪಾತ್ರೆ ತೊಳೆದು ಅಲ್ಲಿ ಅಡುಗೆ ಮಾಡೋಕ್ಕೂ ಕಷ್ಟ ಆಗುತ್ತೆ. ನಾನು ಅಡುಗೆ ಮಾಡ್ತೀನಿ, ನೀವು ಒಂದೆರಡು ಪಾತ್ರೆ ತೊಳ್ಕೊಳ್ಳಿದ್ರೆ ತೊಳ್ಕೊಡಿ, ತೊಳ್ಕೊಟ್ಬಿಟ್ಟು ನೀವು ಬೇಕಿದ್ರೆ ಹೋಗಿ ಮಾತಾಡ್ತೀರಿ ಅತ್ತೆ ಹತ್ರ. ಏನು, ನಾನು ಪಾತ್ರೆ ತೊಳಿಬೇಕಾ? ಅಲ್ಲ, ನಮ್ಮಪ್ಪ ನಮ್ಮಮ್ಮ ಬರೋದೇ ಅಪರೂಪ. ಒಂದಿನನಾದ್ರೂ ಹೋಗಮ್ಮ, ನೀನು ನಿಮ್ಮಪ್ಪ ಅಮ್ಮನ ಜೊತೆ ಮಾತಾಡ್ಕ, ನಾವು ಮಾಡ್ಕೊಂತೀವಿ ಅಂತ ನೀನಾಗ್ಲಿ ನಿಮ್ಮಪ್ಪ ನಿಮ್ಮಮ್ಮ ಯಾರಾನಾಗ್ಲಿ ಹೇಳ್ತೀರಾ? ಬರೇ ನನ್ನ ಮೇಲೆ ಕೆಲಸನೇ ಹೇಳ್ತಿರ್ತೀರ. ಬರೀ ನನ್ನ ಕೆಲಸ ಮಾಡಿಸಿ ಮಾಡಿಸಿ ಮಾಡಿಸಿನೇ ನಾನು ಅರ್ಧ ಸವಸ್ಬಿಟ್ರಿ. ನಾನು ನಿಮ್ಮ ಅಂತನಕ್ಕೆ ಅರ್ಧ ಕೆಲಸ ಮಾಡಿ ಮಾಡಿನೇ ಸೌದೋಗ್ಬಿಟ್ಟೆ. ಈ ಅಮ್ಮ ಕಡ್ಡಿ ಒಂದು ಹತ್ಲಾಗಿಂದ ಇತ್ಲಾಗ ಎತ್ತಿರ್ಲಿಲ್ಲ ಅಂದ್ರೆ ಈ ಈ ಮಂತನೇ ಸೌದೋಗ್ಬಿಟ್ಟೆ ಅಂತಾಳೆ. ಏನೇ ಅದು ಗೊಣಕಂತಿದ್ಯಾ? ಈಗೇನ್ ಮಾಡ್ತೀಯಾ ಮಾಡೋದಿಲ್ವಾ? ಅದನ್ನು ನಾನೇ ಹೋಗಿ ಮಾಡ್ಬಡಿಬೇಕಾ? ಮಾಡ್ತೀನಿ ಬಿಡಿ ಅದಕ್ಕೆ, ಹೋಗಿ ನೀವು. ಹ್ಮ್ ಸರಿ, ಒಳಗ್ ಬಾ. ಮತ್ತೆ ಇಲ್ಲ ಅಲ್ಲೇ ಹೊಡ್ಕೊಂಡು ನಿಂತ್ಕೋಬೇಡ. ಕಾವ್ಯ ಬಂದ್ಲು, ಅವಳು ಬಂದ್ಲು, ಇವಳು ಬಂದ್ಲು ಅಂತ ಅನ್ಕೊಂಡು.
ನಮ್ಮಪ್ಪ ನಮ್ಮಮ್ಮ ಅಷ್ಟು ದೂರದಿಂದ ಬಂದಿದ್ದಾರೆ, ಹೊಟ್ಟೆ ಹಸ್ಕೊಂಡಿರ್ತಾರೆ, ಬಂದು ಅಡುಗೆ ಮಾಡ್ಬಾ. ಹ್ಮ್ ಸರಿ ಅದಕ್ಕೆ ಮಾಡ್ತೀನಿ ತಾಳ್ರಿ. ಹ್ಮ್ ನಾನು ಹೋಗ್ತೀನಿ. ಹ್ಮ್ ಅಪ್ಪ, ಹಿಂಗ ತಪ್ಪಿಸ್ಕೊಂಡೆ. ಈ ಮನೇಲಿ ಮಾತಾಡ್ಬೇಕಾದ್ರೆ ಗೋಡೆಗೂ ಕಿವಿ ಇರ್ತವೆ, ಭಾಳ ಹುಷಾರಾಗಿ ಮಾತಾಡಬೇಕು. ಇವತ್ತೇ ಯಾವಾಗ ಎಲ್ಲಿ ನಿಂತ್ಕೊಂಡು ಎಲ್ಲಿ ಕೇಳಿಸ್ಕೊಂತಿರ್ತಾರೆ ಅಂತಂದು ಗೊತ್ತಾಗೋದಿಲ್ಲ ಇವತ್ತಿಗೆ, ಅಂಥ ಪಾಕಡ ಇವತ್ತಿಗೆ. ನಾನು ನೆಕ್ಸ್ಟ್ ಟೈಮ್ ಮಾತಾಡ್ಬೇಕಾದ್ರೆ ತುಂಬ ಹುಷಾರಾಗಿ ಮಾತಾಡಬೇಕು ರವಿ ಹತ್ರ. ಅದನ್ನೇ ಹೆಸರಿ ಕೇಳ್ಬಿಟ್ಲು, ಯಾರ ಜೊತೆ ಮಾತಾಡ್ದೆ ಯಾರ ಜೊತೆ ಮಾತಾಡ್ದೆ ಅಂತ ಕೇಳಿಸ್ಕೊಂಡ್ಲೋ ಏನೋ. ಹ್ಮ್, ಏ ಇಲ್ಲ ಇಲ್ಲ ಇಲ್ಲ, ಕೇಳಿಸ್ಕೊಂಡಿಲ್ಲ ಅಂತ ಅನ್ಸುತ್ತೆ. ಕೇಳಿಸ್ಕೊಂಡಿದ್ರೆ ನಾ ಏನೇನೋ ಮಾತಾಡ್ತಿದ್ಲು, ಹ್ಮ್, ಕೇಳಿಸ್ಕೊಂಡಿಲ್ಲ ಅಂತ ಅನ್ಸುತ್ತೆ. ನೋಡ್ತೀನಿ, ನಾಳೆ ಹೋಗ್ಬಿಟ್ಟು ರವಿನ ಮೀಟ್ ಮಾಡ್ಬಿಟ್ಟು ಏನು ಮಾಡೋದು ಅಂತಂದೇಳಿ ಮಾತಾಡ್ಕೊಂಡು ಬರ್ತೀನಿ. ಅದಕ್ಕೂ ರವಿ ಮೀಟ್ ಮಾಡೋಕೆ ಹೋಗೋಕ್ಕೂ ಇವಮ್ಮ ಇವತ್ತಿಗೆ ಪರ್ಮಿಷನ್ ಬೇರೆ ತಗೊಂಡು ಹೋಗ್ಬೇಕು, ಅವ್ರು ಬೇರೆ ಹೊರಗೆ ಬಿಡಲ್ಲ. ನೋಡೋಣ ಏನೇನಾಗುತ್ತೆ ನೋಡೋಣ ನಾಳೆಗೆ. ಓ, ಇನ್ನು ನೀವು ಕತೆ ಚೆನ್ನಾಗಿ ಹೋಗ್ತಾ ಇದೆಯಾ? ಕತೆ ಹೀಗೆ ಮುಂದೋಗ್ತಾ ಇರುತ್ತೆ. ನೀವು ನನ್ನ ಚಾನಲ್ನ ಸಪೋರ್ಟ್ ಮಾಡಬೇಕು, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋಬೇಕು, ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿಬಿಟ್ಟು ಲೈಕು ಕಮೆಂಟು ಮಾಡಿಬಿಟ್ಟು ನನಗೆ ಸಪೋರ್ಟ್ ಮಾಡಿ. ಧನ್ಯವಾದಗಳು.